ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬ್ರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿ, ಈ ವಿಡಿಯೋ ಪೂರ್ತಿ ನೋಡಿ.
ಹರಿದ್ವಾರ್, Rishikesh, ಉತ್ತರಾಖಂಡ Jhula. Jhula ಅಂದರೆ ಇಲ್ಲಿ ಕಾಲಮ್ ಇರಲ್ಲ, ಕಾಲಮ್ ಇರಲಾರ್ದೇನೆ ಜೂಲ ಮಾಡಿದ್ದಾರೆ. ಈಚೆದಿಂದ ಆಚೆ ಹಳಿ ದಾಟಿ ಹೋಗಲಿಕ್ಕೆ ಏನೋ ಸೌಕರ್ಯ ಇಲ್ಲ ಸಲುವಾಗಿ ಈ ಥರ ಮಾಡಿದ್ದಾರೆ. ಜೂಲ ಅಂದರೆ ಎಲ್ಲ ತಂತಿ ಮುಖಾಂತರ ಭಾರಿ ಮಜ್ಬೂತ್ ಮಾಡಿದ್ದಾರೆ. ಫಸ್ಟ್ ಅಸ್ಲಿ ನೋಡುವ ಹಾಗೆ ಏನು ಮನುಷ್ಯಕ್ಕೆ ತೊಂದರೆ ಇಲ್ಲ. Rishikesh ಇದು ಹೊಳಿ. Rishikesh ಅಂದರೆ ಪೂರಾ ಗುಡ್ಡ ಬೆಟ್ಟದಲ್ಲಿ ಇದು ಪೂರಾ ನೀರಂದರೆ ಐಸು, ಬರಪದಲ್ಲಿ ನೀರು ಆ ಥರ ನೀರು ಬರ್ತಾವೆ, ಬರ್ಪಿನ ಥರನೇ ಸೇಮ. ಬರಪನಾಗೆ ಕೈ ಇಕ್ಕದಂಗೆ ಆಗ್ಬೇಕು. ನಾವು ಮುಂಜಾನೆ ಜಳಕ ಮಾಡಿದ್ದೇವೆ ಬೆಳಿಗ್ಗೆ, ಪೂರಾ ಬರ್ಪನಾಗೆ ಜಳಕ ಮಾಡ್ದಂಗೆ ಆಗ್ಯದ. ಅಷ್ಟು ಒಳ್ಳೆ ಇದೊಂದು ಜೂಲ ಬೇರೆ ಐತೆ. ಎರಡು ರಾಮ ಲಕ್ಷ್ಮಣಂದು ಇಲ್ಲಿ ಹನುಮಂತ ಜನಿಸಿದ ಜೂಲ ಹಳಿ ಇದು. ಹಳಿ ಅಂದರೆ ಬಹಳಷ್ಟು ನೀರು ಈಗ ಕಮ್ಮಿ ಐತೆ, ಮುಂದೆ ಮಳೆಗಾಲದಲ್ಲಿ ಫುಲ್ಲು ತುಂಬ್ತದಂತೆ ಇದು. ಹಾಗೆ ನೋಡಿ ಒಳ್ಳೆ ಫೇಸ್ ಐತಿ, ಬಿಟ್ಟು ಹೋಗ್ಲಾರ್ದಂಗ ನೋಡುವ ಥರ ಕಣ್ಣು ತುಂಬ ದೃಷ್ಟಿ ಅಷ್ಟೊಂದು ಒಳ್ಳೆ ಇದು ಅನಿಸ್ತದ. ಫೋಟೋ ಹೊಡ್ಕರ್, ಫೋಟೋ ಹನುಮಾನ್. ಈ ಸೇತುವೆ ನೋಡೋದಾದರೆ ರಾಮ್ ಜೂಲಾ ಅಂತಾರೆ ಇದಕ್ಕೆ, ರಾಮ್ ಜೂಲಾ ಈ ಸೇತುವೆ. ಈ ಸೇತುವೆ ನೋಡೋದಾದರೆ ರಾಮ್ ಜೂಲಾ.
ಹರಿದ್ವಾರ ಗುಡಿ ಎಲ್ಲದ?
ತಳಗ್ ನೋಡ್ರಿ ಹೆಂಗದ.
ದಮ್ ದಮ್.
ಒಳ್ಳೆ ಫೇಸು, ಬಹಳಷ್ಟು ಆನಂದ ಆಯಿತು. ನಾವು ಎಲ್ಲ ಕಡೆಗೆ ತಿರುಗಾಡಿ ನೋಡಿ ಮನಸ್ಸಿಗೆ ಒಂದು ಶಾಂತಿ, ನೆಮ್ಮದಿ, ಭಾಳ ಚೆನ್ನಾಗೈತಿ. ಜೂಲದ ಮೇಲೆ ತಿರುಗಾಡೋದು, ಎಲ್ಲ ದೇವರ ದರ್ಶನ, ಪರಮಾತ್ಮನ ಚೇರ ಅಲ್ಲಿ ಒಂದು ವಿಗ್ರಹವನ್ನು ನೀರಲ್ಲಿ, ನಟ್ಟು ನೀರಲ್ಲಿ ಐತಿ. ನೋಡಿದ್ರಲ್ಲ ಎಲ್ಲ, ಈ ವಿಡಿಯೋ ಪೂರ್ತಿ ನೋಡಿದ್ರಿ. ಹರಿದ್ವಾರ್, Rishikesh, ಉತ್ತರಾಖಂಡದಲ್ಲಿರುವಂಥ ಝೂಲಾ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. ತಮಗೆ ಟೈಮ್ ಸಿಕ್ಕರೆ ತಾವು ರಿಷಿಕೇಶಿಗೆ ಹೋಗ್ರಿ, ಈ ಝೂಲಾದ ಮೇಲೆ ತಿರುಗಾಡಿ ನೋಡಿ ಆನಂದವಾಗಿ.